ನಿಜವಾಗ್ಲೂ ಸಹ ಅವ್ರಿಗೆ 71 ವರ್ಷ ಆಗಿದೆ ಅನ್ನೋ ಥರ ಕಾಣೋದಿಲ್ಲ ಅವರು.
ಆ ರೀತಿ ಕೆಲಸ ಮಾಡಿರೋರು ಯಾರಾದರೂ ಸಂಸದರು ಇದ್ದಾರಾ? ಯಾರನ್ನಾದ್ರೂ ನೋಡಿದ್ದೀರಾ?
ಸ್ಥಾನಮಾನ ನಾವು ಕೇಳಿ ಪಡ್ಕೊಳ್ಳೋದಲ್ಲ, ಆ ಸ್ಥಾನಮಾನ ತನ್ನಷ್ಟಕ್ಕೆ ತಾನೇ ಬರಬೇಕು.
ಆಮೇಲೆ ಬೇಕಾದ್ರೆ ಐಶ್ವರ್ಯ ಇದೆ, ಏನು ಬೇಕಾಗಿಲ್ಲ, ಐಶ್ವರ್ಯ ಇದೆ, ಏನು ತೊಂದರೆ ಏನಿಲ್ಲ.
ಮುಂದಿನ ಸ್ಥಾನಮಾನಗಳು ನಮ್ಮ ಹಣೆ ಬರ ಅಷ್ಟೆ.
ಈ ಕ್ಷೇತ್ರದಲ್ಲಿ ಯಾರನ್ನ ಬೆಳೆಸಬೇಕು, ಯಾರನ್ನ ಬಿಡಬೇಕು ಅನ್ನೋದು ನಮ್ಮ ಸಂಸದರು ಡಾಕ್ಟರ್ ಸುಧಾಕರ್ಗೆಲ್ಲ ಗೊತ್ತಿದೆ.
ಇವತ್ತು ನಮ್ಮ ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಆಮೇಲೆ ವಿಶೇಷವಾಗಿ KB ಪಿಳ್ಳಪ್ಪನವರು, ನಾನು ಇವತ್ತು ಅವ್ರು ನೆನಿಬೇಕಾಗ್ತದೆ.
ಇದನ್ನೇ ಕಟ್ ಮಾಡಲ?
ನನ್ನ 71ನೇ ಜನ್ಮದಿನಾಚರಣೆಯನ್ನು ನನ್ನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೇಶವರೆಡ್ಡಿ ಅಣ್ಣನವರು, ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನವೀನ್ ಕಿರಣ್ರವರು ಮತ್ತು ಎಲ್ಲ ಅಭಿಮಾನಿಗಳು ಬಂದು ಇವತ್ತು ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನನಗೆ ಹೆಚ್ಚಿನ ಆರೋಗ್ಯ ಅವ್ರು ಹೇಳ್ತಾಯಿದ್ರು, ನಿಮಗೆ ಹೇಳ್ತಾಯಿದ್ರಲ್ಲ, ಅವ್ರಿಗೆ ಮೊದಲನೇದಾಗಿ ಆರೋಗ್ಯ ಕೊಡಲಿ ಅಂತ. ಭಗವಂತ ನನಗೆ ಆರೋಗ್ಯ ಕೊಟ್ಟರೆ ಅಷ್ಟೇ ನಾನು ನೆಮ್ಮದಿ. ಇವತ್ತು ರಾಜಕಾರಣದಲ್ಲಿ ಬಹುಶಃ ಒಟ್ಟಿಗೆ ನಾವು ಬೆಳೆದವರು. ನಮ್ಮ ಕೇಶವರೆಡ್ಡಿ ಅಣ್ಣವ್ರ ಜೊತೆಯಲ್ಲಿ ನಾವು JDSಇಂದ, ಅವರು JDS ಜಿಲ್ಲಾಧ್ಯಕ್ಷರಾಗಿದ್ದರು, ನಾನು JDS ಜಿಲ್ಲಾಧ್ಯಕ್ಷರಾಗಿದ್ದೆ. ನವೀನ್ ಕಿರಣ್ ಅವರು ಒಂದು ಸರಿ JDSಲ್ಲಿ ಅವರು ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ. ಅದಾದಮೇಲೆ ನವೀನ್ ಕಿರಣ್ ಅವರು ಕೂಡ ನಮ್ಮ ಜೊತೆ ಬಂದು ಡಾಕ್ಟರ್ ಸುಧಾಕರ್ ಅವರು ಏನು ನಮ್ಮನ್ನೆಲ್ಲ JDSಇಂದ ಮತ್ತೆ ನಾವು ಕಾಂಗ್ರೆಸ್ಗೆ ಅವ್ರ ಜೊತೆ ಹೋದ್ವಿ. ಕಾಂಗ್ರೆಸ್ಸಲ್ಲಿ ಎಷ್ಟು ದಿನ ಉಳಿಯೋಕ್ಕಾಗಲಿಲ್ಲ ನಾವು, ನಿಮಗೆಲ್ಲ ಗೊತ್ತಿದೆ. ಮತ್ತೆ BJPಗೆ ಬಂದಿದ್ದೀವಿ. ಎಲ್ಲ BJPಯಲ್ಲಿ ನಾವೆಲ್ಲ ರಾಜಕಾರಣವನ್ನು ಮಾಡ್ಕೊಂಬರ್ತಾಯಿದ್ವಿ. ಕೇಶವನು ಅಷ್ಟೇ JDSಇಂದ ಬಂದಿರತಕ್ಕಂಥವ್ರು, ಇಲ್ಲಿರ್ತಕ್ಕಂಥವ್ರು ಭಾಳ ಜನ JDSಇಂದ ನಾವು ಡಾಕ್ಟರ್ ಸುಧಾಕರ್ ಅವ್ರ ಜೊತೆಗೆ ಬಂದಿದ್ದೀವಿ. ಅಲ್ಲಿನ ರಾಜಕಾರಣ ನೋಡಿದ್ದೀವಿ, ಇಲ್ಲಿ ರಾಜಕಾರಣ ನೋಡಿದ್ದೀವಿ, ಕಾಂಗ್ರೆಸ್ ರಾಜಕಾರಣನೂ ನೋಡಿದ್ದೀವಿ. ಆದರೆ ಇವತ್ತು ಏನು ಭಾರತೀಯ ಜನತಾ ಪಕ್ಷದ ನಮ್ಮ ಸರ್ವೋಚ್ಚ ನಾಯಕರಾದಂಥ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತೇನು ಭಾರತ ಮುನ್ನಡೀತಾ ಇದೆ. ಹಾಗಾಗಿ ಡಾಕ್ಟರ್ ಸುಧಾಕರ್ ಅವರು ಇವತ್ತು ಸಂಸದರಾಗಿ ಏನು ದೆಹಲಿ ಮಟ್ಟದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಕೂಡ ಒಂದು 4-5 ಸ್ಥಾನಮಾನಗಳು ಸಿಕ್ಕಿದೆ ಸಂಸದರಾದ ಮೇಲೆ. ಉಪಸಮಿತಿಗಳಲ್ಲಿ ಅವರು ಭಾಳ ಬುದ್ಧಿವಂತರು ಅಂತೇಳಿ ಅವರನ್ನು ಆ ಉಪಸಮಿತಿಗಳು ಕೂಡ ನೇಮಕ ಮಾಡಿದ್ದಾರೆ. ಇದು ಒಬ್ಬ ರಾಜಕಾರಣಿಯಾದವರು ಅಧಿಕಾರ ಬಂದ ಮೇಲೆ ಮಾಡ್ತಕ್ಕಂಥ ಕೆಲಸ. ಅವರು ಶಾಸಕರಾದ ಮೇಲೆ ಏನು ಕೆಲಸ ಮಾಡಿದ್ದಾರೆ, ಸಚಿವರಾದ ಮೇಲೆ ಏನು ಕೆಲಸ ಮಾಡಿದ್ರು, ಈ ಭಾಗದ ರೈತರಿಗೆ ನೀರು ಎಲ್ಲಿಂದ ತಂದು ಕೊಟ್ಟರು, ಅದೇ ರೀತಿ ಮೆಡಿಕಲ್ ಕಾಲೇಜ್ ಯಾವ ರೀತಿ ತಂದರು, ಅದೆಲ್ಲ ಜನಕ್ಕೆ ಗೊತ್ತಿರೋದೆ. ಇವತ್ತು ಹುಟ್ಟುಹಬ್ಬ, ಇವತ್ತು ನಾವು ಅವ್ರ ಜೊತೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಮುಂದುವರಿತೀವಿ. ರಾಜಕಾರಣ ಚಿಕ್ಕಬಳ್ಳಾಪುರದಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ನವೀನ್ ಕಿರಣ್ ಸಮೇತವಾಗಿ ನಾವೆಲ್ಲರೂ ಸೇರಿ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗಬೇಕು, ಆ ರೀತಿ ರಾಜಕಾರಣ ಮಾಡ್ಕೊಂಡಿದ್ದೀವಿ. ಇವತ್ತು ಹುಟ್ಟುಹಬ್ಬ ನಮ್ಮ ಪಕ್ಷಾತೀತವಾಗಿ ಎಲ್ಲರೂ ಬಂದು ಅಭಿನಂದನೆ ಮಾಡ್ತಾ ಇದ್ದಾರೆ. ನಾನೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಮತ್ತು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ಸ್ಥಾನಮಾನ ನಾವು ಕೇಳಿ ಪಡ್ಕೊಳ್ಳೋದಲ್ಲ, ಆ ಸ್ಥಾನಮಾನ ತನ್ನಷ್ಟಕ್ಕೆ ತಾನೇ ಬರಬೇಕು. ಈಗ ನಿಜಾನೇ, ನಾನು JDS ಅಲ್ಲಿದ್ದಾಗ MLA ಕಂಟೆಸ್ಟಿಂಗ್ಗೆ ನಾನು ಆಕಾಂಕ್ಷಿ. 2018ರಲ್ಲಿ ನನಗೆ ಟಿಕೆಟ್ ಬರಬೇಕಾಗಿತ್ತು, ಆದರೆ ನನಗೆ ಹಣೆ ಬರ ಇಲ್ಲ, ಟಿಕೆಟ್ ಬರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಸುಧಾಕರ್ ಜೊತೆ ಹೋಗಿದ್ದು ನಿಜ. MLC ಮಾಡ್ತೀನಿ ಅಂತ ಹೇಳಿದ್ದು ನಿಜಾನೇ, ಇಲ್ಲ ಅಂತ ಹೇಳಿಲ್ಲ. ಆದರೆ MLC ಮಾಡ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಮೊದಲನೇದಾಗಿ ಮ್ಯಾಂಗೋ ಬೋರ್ಡ್ ಅಧ್ಯಕ್ಷರು ಮಾಡಿದ್ರು. ಕೊನೆಯದಾಗಿ ಎಲ್ಲ ಬೋರ್ಡ್ಗಳನ್ನು ತೆಗೆದಾಗ ಮತ್ತೆ ಅದನ್ನು ಖಾದಿ ಬೋರ್ಡನ್ನಾಗಿ ಮತ್ತೆ ಬೊಮ್ಮಾಯಿಯವರು ನನಗೆ ಖಾದಿ ಬೋರ್ಡಾಗಿ ಅಧ್ಯಕ್ಷರನ್ನು ಮಾಡಿದ್ರು. ಈಗ ಸದ್ಯಕ್ಕೆ ಅದರಲ್ಲಿ ನಾನು ತೃಪ್ತಿ ಪಟ್ಕೊಂಡಿದ್ದೀನಿ. 25-30 ವರ್ಷ ಸಹಕಾರಿ ಕ್ಷೇತ್ರದಲ್ಲಿ ದುಡಿದೆ. ಇವತ್ತು ನಮ್ಮ ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಆಮೇಲೆ ವಿಶೇಷವಾಗಿ KB ಪಿಳ್ಳಪ್ಪನವರು, ನಾನು ಇವತ್ತು ಅವ್ರು ನೆನಿಬೇಕಾಗ್ತದೆ. ಸಹಕಾರಿ ಕ್ಷೇತ್ರದಲ್ಲಿ ನನ್ನ ಬೆಳೆಸಿದಂಥವ್ರು ಅವರು. ಆ ರೀತಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ರಾಜಕೀಯ ಗುರುಗಳು ಬೇಕು. ಈಗ ನಾವು ಇದು ನಮ್ಮ ಕೇಶವರೆಡ್ಡಿ ಅಣ್ಣವರ ನೇತೃತ್ವದಲ್ಲಿ ಸುಧಾಕರ್ ಅವ್ರ ಜೊತೆ ಇದ್ದೀವಿ. ಮುಂದಿನ ಸ್ಥಾನಮಾನಗಳು ನಮ್ಮ ಹಣೆ ಬರ ಅಷ್ಟೇ. ಅದು ಬೇಡ ಈಗ ರಾಜಕೀಯ,
ನಿರೀಕ್ಷೆ ಅಂತಕ್ಕಂಥದ್ದು ಇವಾಗ ಸದ್ಯಕ್ಕೆ ಆಗೋದಿಲ್ಲ, ಇನ್ನೂ ಒಂದು 3-4 ವರ್ಷ ಕಳಿಬೇಕು. ಕಳೆದ ಮೇಲೆ ನಾವು ಏನಾಗುತ್ತೆ ಏನು ಹೋಗುತ್ತೆ ಅಂತಕ್ಕಂಥದ್ದನ್ನು ನಾವು ಗಮನದಲ್ಲಿದೆ. ಈ ಕ್ಷೇತ್ರದಲ್ಲಿ ಯಾರನ್ನ ಬೆಳೆಸಬೇಕು ಯಾರನ್ನ ಬಿಡಬೇಕು ಅನ್ನೋದು ನಮ್ಮ ಸಂಸದರು ಡಾಕ್ಟರ್ ಸುಧಾಕರ್ಗೆಲ್ಲ ಗೊತ್ತಿದೆ, ಗೊತ್ತಿರ್ತಕ್ಕಂಥ ವಿಷಯ. ಕೆಲವರು ಹೇಳ್ಬಿಡ್ಬೋದು ನಾನು ಮಾಡ್ತೀನಿ ಅವೆಲ್ಲ ಆಗೋದಿಲ್ಲ. ಸರ್ಕಾರ ಇರೋವರೆಗೂ ನಾವು ಏನು ಮಾಡೋಕ್ಕೋಗಲ್ಲ.
ರಾಜಕೀಯ ಬೇಡ ಮಾತಾಡೋದು
ರಾಜಕೀಯದಲ್ಲಿ ಏನು ಬೇಕಾಗಿಲ್ಲ. ಹುಟ್ಟಿದ ಹಬ್ಬ ಇವತ್ತಿನ ದಿವಸ ಅವ್ರಿಗೆ ಒಳ್ಳೇದಾಗಲಿ, 100 ವರ್ಷ ಆಯುಸ್ಕೊಳ್ಳಿ, ಒಳ್ಳೆ ಆರೋಗ್ಯ ಕೊಡಲಿ ಮೊದಲು ಕೊಟ್ಟು ಆಮೇಲೆ ಬೇಕಾದ್ರೆ ಐಶ್ವರ್ಯ ಇದೆ, ಏನು ಬೇಕಾಗಿಲ್ಲ, ಐಶ್ವರ್ಯ ಇದೆ, ಏನು ತೊಂದರೆ ಏನಿಲ್ಲ, ಆರೋಗ್ಯ ಕೊಡಲಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಪ್ಪ.
ಅಷ್ಟೇ.
ಸರ್, ಈಗಿನ ಯುವ ರಾಜಕಾರಣಿಗಳಿಗೆ ನೀವು ಹಿರಿಯರಿದ್ದೀರಿ, ಏನು ಸಂದೇಶ ಕೊಡ್ತೀರಿ ಸರ್?
ಹಾಂ ಹಾಂ ನೋಡ್ರಿ, ಮೊದಲಿನ ರಾಜಕೀಯಕ್ಕೂ ಇವಾಗ ರಾಜಕೀಯಕ್ಕೂ ಭಾಳ ಅಜಗಜಾಂತರ ಇದೆ. ಯುವಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಬೇಕು, ನೋಡಬೇಕು, ಅದೇನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದು ನೋಡಬೇಕು. ಮೊದಲು ಸುಮಾರು 10 ವರ್ಷ 15 ವರ್ಷ ನಮ್ಮ ಸಂಸದರು ಇದ್ದರು ಈ ಕ್ಷೇತ್ರದಲ್ಲಿ. ಏನಾಗಿದೆ, ಏನಾಯಿತು ಯುವಕರವರು ಬಚ್ಚೇಗೌಡರಿಂದ ಏನಾಯಿತು? ಮೊನ್ನೆ ಗಡದ ಇದರಲ್ಲಿ ಚೆಂಡೂರಿನಲ್ಲಿ ಕೇಂದ್ರ ಸರ್ಕಾರದ ಅಮೌಂಟ್ ತಂದು ಪೂಜೆ ಮಾಡಿದ್ರು, 28 ಲಕ್ಷ ರೂಪಾಯಿ ಕಾಂಪೌಂಡ್ಗೆ ಹಾಕ್ಸಿದ್ರು. ಆ ರೀತಿ ಕೆಲಸ ಮಾಡಿರೋರು ಯಾರಾದರೂ ಸಂಸದರು ಇದ್ದಾರಾ? ಯಾರನ್ನಾದ್ರೂ ನೋಡಿದ್ದೀರಾ? ಯಂಗ್ಸ್ಟರ್ಸ್ಗೆ ಆ ಹುಮ್ಮಸ್ಸು ಬರಬೇಕು ರಾಜಕೀಯದಲ್ಲಿ, ಆವಾಗಲೇ ಬೆಳೀತಕ್ಕಂಥ ಹುಮ್ಮಸ್ಸು ಬರೋದು. ಒಳ್ಳೆ ಕೆಲಸ ಮಾಡಬೇಕು, ಯಾರೇ ಯಾವುದೇ ಅಧಿಕಾರ ಇದ್ದಾಗ ಒಳ್ಳೆ ಕೆಲಸ ಮಾಡಬೇಕು. ಆವಾಗ ಗಜೇಂದ್ರ ಇದ್ದಾನೆ, ಇವಾಗ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅಪ್ರಿಷಿಯೇಟ್ ಮಾಡ್ತಾರೆ ಜನ. ಅವ್ನು ಮಾಡಲಿಲ್ಲ ಅಂದರೆ ಅವನ್ನ ಕಳಿಸ್ತಾರೆ ಮನೆಗೆ. ಆ ರೀತಿ ಯುವಕರಲ್ಲಿರಬೇಕು. ಯುವಕರು ಚೆನ್ನಾಗಿ ಸ್ಪಂದನೆ ಕೊಡಬೇಕು, ರಾಜಕೀಯವಾಗಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶ ಇರೋರು ನಾನು ಹೇಳೋದು. ಇನ್ನು ವ್ಯವಸಾಯ ಮಾಡ್ತಕ್ಕಂಥ ಯುವಕರು ಅವರು ಇವರು ಇರ್ತಾರೆ, ಏನು ಮಾಡ್ಕೊಳ್ಳಿ, ನಮಗೇನು ತೊಂದರೆ ಏನಿಲ್ಲ. ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ KV ನಾಗರಾಜ್ಗೆ ಶುಭಾಶಯಗಳು ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.
ಸರ್, ಈಗ KV ನಾಗರಾಜ್ ಅವರಿಗೆ ಮತ್ತು ನಿಮಗೆ ಇರೋ ನಂಟು
ನೋಡ್ರಿ, ನಮಗೆ ಅವನು ತಮ್ಮ ಆಗಬೇಕು, ನಾನು ಅಣ್ಣ ಆಡಬೇಕು. ನಮ್ಮದು ಗೋತ್ರ ಎಲ್ಲ ಒಂದೇ, ಮುದುಗಲು ಗೋತ್ರ ನಮ್ಮದೇ, ಅವ್ರದ್ದು ಮುದುಗಲು ಗೋತ್ರನೇ. ದೇವರು ದೇವರು ಅಣ್ಣ ತಮ್ಮಂದರೆ ಚನ್ನಕೇಶವ ಸ್ವಾಮಿ, ನಾವು ಅವ್ರ ದೇವರು, ನಮ್ಮ ದೇವರು ಚನ್ನಕೇಶವ ಸ್ವಾಮಿ.
ಅಣ್ಣ ತಮ್ಮ.
ಈ ನೆಂಟು ಮೊದಲಿನಿಂದಲೂ ಅನುಬಂಧ ಇದೆ ನಮಗೆ. JDSನಿಂದ 30 ವರ್ಷ ಕೆಲಸ ಮಾಡಿದ್ದೀವಿ, ಆವತ್ತಿಂದ ನಾವು ಅನುಬಂಧದಲ್ಲಿ ಇದ್ದೀವಿ.
ಒಂದು ಚಿಕ್ಕಬಳ್ಳಾಪುರದಲ್ಲಿ ಅನೇಕ ದಶಕಗಳಿಂದ ರಾಜಕಾರಣದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಜನಸೇವೆಯನ್ನು ಮಾಡ್ತಾ, ಅವರದೇ ಆದ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ, ಕೋಆಪರೇಟಿವ್ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಲು ನಿರ್ದೇಶಕರಾಗಿ, ಹಾಲು ಮಂಡಳಿ ಅಧ್ಯಕ್ಷರಾಗಿ ಮತ್ತು ಇವತ್ತು ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇದ್ದಿದ್ದನ್ನು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಲಿಕ್ಕೆ ಅವರದೇ ಆದಂತಹ ರೀತಿನಲ್ಲಿ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಹೈನು ಉದ್ಯಮ ಇಷ್ಟೊಂದು ಮಟ್ಟಿಗೆ ಬೆಳೆದಿದೆ ಅಂತಂದ್ರೆ ಅದಕ್ಕೆ ಒಂದು ರೀತಿ ಕಾರಣಕರ್ತರು KV ನಾಗರಾಜ್ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಡೈರಿಗಳು, ಸುಮಾರು ಡೈರಿಗಳು, ನನಗೆ ತಿಳಿದಂಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಳ್ಳಿನಲ್ಲಿ, ಚಿಕ್ಕ ಹಳ್ಳಿನಲ್ಲಿ ಒಂದು 100-150 ಹಸುಗಳನ್ನ ಇಟ್ಕೊಂಡು ಡೈರಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದು ನಮ್ಮ KV ನಾಗರಾಜ್ರವರು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ಮೆಗಾ ಡೈರಿ ಬಂದಿದೆ. ಇವತ್ತು ಸಾವಿರಾರು ಜನಕ್ಕೆ ಅಲ್ಲಿ ಅವಕಾಶ ಆಗಿದೆ ಮತ್ತೆ ಲಕ್ಷಾಂತರ ಲೀಟರ್ ಪ್ರತಿ ದಿನ ಹಾಲು ಶೇಖರಣೆ ಆಗ್ತಾ ಇದೆ. ಇವತ್ತು ಕೋಲಾರದವರಿಗೆ ಅದೇ ಒಂದು ರೀತಿ ಎಲ್ಲೋ ಒಂದು ಕಡೆ ಮುಳುವಾಯ್ತೇನೋ ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಅವರ ಹಾಲು ಶೇಖರಣೆ ಎಲ್ಲಿ ಕಮ್ಮಿ ಆಗ್ಬಿಡುತ್ತೋ, ಚಿಕ್ಕಬಳ್ಳಾಪುರದಲ್ಲೇ ಅಲ್ವಾ ಹಾಲು ಶೇಖರಣೆ ಜಾಸ್ತಿ ಇರೋದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅದೊಂದು ರಾಜಕೀಯ ತಂತ್ರ ಮಾಡಿದ್ದಾರೆ. ಆದ್ರೂ ಸಹ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನ ಜಯಿಸಿ ಇವತ್ತು ಮತ್ತೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹ ಶ್ರಮ ಹಾಕಿದ್ದಾರೆ. ಇವತ್ತು ಅವರಿಗೆ 71ನೇ ಹುಟ್ಟುಹಬ್ಬ. ನಿಜವಾಗ್ಲೂ ಸಹ ಅವ್ರಿಗೆ 71 ವರ್ಷ ಆಗಿದೆ ಅನ್ನೋ ತರ ಕಾಣೋದಿಲ್ಲ ಅವರು. ಈಗಲೂ ಸಹ ಅದೇ ಹುಮ್ಮಸ್ಸು, ಅದೇ ಶಕ್ತಿ. ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆರೋಗ್ಯ, ಆಯುಷ್ಯು ಮತ್ತು ಜನಸೇವೆಯನ್ನ ಮಾಡ್ತಕ್ಕಂಥ ಎಲ್ಲ ರೀತಿಯಾದಂಥ ಅವಕಾಶಗಳನ್ನ ಕಲ್ಪಿಸ್ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.